ಆಗಾಗ ಗಮನಿಸ್ತಾ ಇರ್ತೀವಿ, ತಮ್ಮನ ಜೊತೆ ಒಳ್ಳೆ ರೀಲ್ಸ್ ಮಾಡೋದಾಗಿರ್ಬೋದು, ನಿಮ್ಮಿಬ್ರು ತುಂಟಾಟ ನೋಡೋದೇ ಚೆನ್ನಾಗಿ ಅನ್ಸುತ್ತೆ. ತಮ್ಮನ ಬಗ್ಗೆ ಹೇಳೋದಾದ್ರೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ? ಒಂದು ಹಿಂಗಿದ್ದವ್ರು ಹಿಂಗೆ ಬೆಳೆದು ಬಿಟ್ಟಿದ್ದಾರೆ ಒಂದೇ ಸತಿ. ಏನು
ಹೌದು, ಆ್ಯಕ್ಚುಲಿ ನನ್ನ ತಮ್ಮ ಚಿಕ್ಕವನಿರ್ಬೇಕಿದ್ರೆ ಫುಲ್ ಜಗಳ ಮಾಡ್ತಿದ್ದಿದ್ದೆ ನೆನಪು. ಬಟ್ ಇವಾಗ ಪರವಾಗಿಲ್ಲ, ಸ್ವಲ್ಪ ದೊಡ್ಡವನಾದ್ಮೇಲೆ ಚೆನ್ನಾಗಿ ಕೇರ್ ಮಾಡ್ತಾನೆ. ಅವನೇ ಕುಕ್ ಮಾಡಿಕೊಡ್ತಾನೆ ಸಮ್ಟೈಮ್ಸ್ ಚಿಕನ್ ಬಿರಿಯಾನಿ ಎಲ್ಲ. ಎಷ್ಟು ಎಷ್ಟು ಹಿಂಸೆ ಕೊಡ್ತಾನೋ ಅಷ್ಟೇ ಚೆನ್ನಾಗಿ ಕೇರ್ ಮಾಡ್ತಾನೆ ಕೂಡ. So he cooks for me at times. ಎಲ್ಲ ಮನೆ ಹೋಮ್ ಕುಕ್ ಫುಡ್ ತಿನ್ ಯೂಶ್ವಲಿ ಆರ್ಡರ್ ಮಾಡಿನೇ ತಿನ್ನೋದು. ಸೊ ಮನೆ ಊಟ ತಿನ್ನಬೇಕು ಅಂತ ಅನ್ಸ್ದಾಗೆಲ್ಲ ಚಿಕನ್ ಎಲ್ಲ ಪ್ರಿಪೇರ್ ಮಾಡಿ ಕೊಡ್ತಾನೆ. So he's very nice and caring.
Super. ಹೇಗಿದೆ ಲೈಫ್? ಹೇಗಿದೆ? ಅಲ್ಲಲ್ಲಿ ಟ್ರಾವೆಲ್ ಮಾಡ್ತಾ ಇರ್ತೀರಾ, ಫೋಟೋ ವೀಡಿಯೋಗಳನ್ನ ಶೇರ್ ಮಾಡ್ತೀರಾ. ನನಗೆ ನಿಮ್ಮಲ್ಲಿ ತುಂಬ ಪರ್ಸ್ನಲಾಗಿ ಇಷ್ಟ ಆಗೋದು ಏನಪ್ಪ ಅಂತಂದರೆ, ಯಾರು ಏನಾರು ಹೇಳ್ಕೊಳ್ಳಿ ಗುರು, ನಾನು ಇರೋದೇ ಹೀಗೆ ಅಂತ ಆ ಮೈಂಡ್ ಸೆಟ್ ಇದೆಯಲ್ಲ, ಅದು ಸೂಪರ್. ಅದು ಅದು ಅದಿರೋದು ಹೇಗೆ ಸಾಧ್ಯ? ಈಗ ನಾವು ಯಾರಾದ್ರು ನಮಗೆ ನೆಗೆಟಿವ್ ಆಗಿ ಏನಾರು ಹೇಳಿದ್ರೆ, ಅಯ್ಯೋ ನಂಗೆ ಹಿಂಗಂದ್ರು ಹಿಂಗಂದ್ರು ಅಂತ ಹರ್ಟ್ ಮಾಡ್ಕೋತೀವಿ. ಒಂದು ಫೋಟೋ ಹಾಕೊಳ್ಳೋಕೆ ಇದು ಹಾಕ್ಲಾ ಬೇಡವಾ ಅಂತ ಕೇರ್ ಅಂತೀವಿ. ಒಂದು ವೀಡಿಯೋ ಹಾಕಿದ್ರೆ ಏ ಇದ್ರಲ್ಲಿ ನಾವು ಹಿಂಗೆ ಕಾಣಿಸ್ತೀವಿ ಬೇಡವಾ ಅಂತ. ನೀವು ಅದೆಲ್ಲವನ್ನ ಕೂಡ ತಳ್ಳಿ ಪಾಸಿಟಿವ್ ಆಗಿ ಹೇಗಿರೋಕ್ಕೆ ಸಾಧ್ಯ, ಹೇಗಿರ್ತೀರಾ ಅಂತ ಹೇಳಿ?
ಅಂದರೆ ಆನೆಸ್ಟ್ಲಿ ಸ್ಪೀಕಿಂಗ್ ನಂಗೆ ಅದ್ರ ಬಗ್ಗೆ ಯೋಚನೆ ಮಾಡೋಕ್ಕೂ ತಲೆ ಕೆಡ್ಸ್ಕೊಳ್ಳೋಕೆ ಟೈಮೇ ಇಲ್ಲ. ನಾನು ಬರೀ ಸುತ್ತಾಡ್ತಾ ಇದ್ದೀನಿ, ಟ್ರಾವೆಲ್ ಮಾಡ್ತಿದ್ದೀನಿ, ಬೇರೆ ಬೇರೆ ಪ್ರಾಜೆಕ್ಟ್ಸಲ್ಲಿ ಬ್ಯುಸಿ ಇದ್ದೀನಿ. So I have so many plans in my head. ಅವಾಗ ಯಾರಾದರೂ ಬೇರೆಯವ್ರು ಅಂದರೂ ಕೂಡ ಅದು ನನಗೆ ಇಂಪಾರ್ಟೆನ್ಸ್ ಅನಿಸಲ್ಲ. ಯಾಕಂದರೆ ಇವಾಗ ನಾನು ಯಾರನ್ನೂ ಇಂಪ್ರೆಸ್ ಮಾಡೋ ಅವಶ್ಯಕತೆಯೇ ಇಲ್ಲ. ಇವಾಗ ನಮ್ಮ ಫ್ಯಾ ಫ್ಯಾಮಿಲಿ ಆಗಲಿ, ನಮ್ಮ ನಮ್ಮ ಲವ್ಡ್ ಒನ್ಸ್ ಅವ್ರು ಏನು ಹೇಳ್ತಾರೆ ಅನ್ನೋದ್ರ ಬಗ್ಗೆ ತಲೆ ಕೆಡ್ಸ್ಕೊಳ್ಳೋದಿರುತ್ತೆ. ಸೊ ಬೇರೆಯವ್ರು ಏನು ಹೇಳ್ತಾರೆ ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಳ್ಳಲ್ಲ. I'm just living my life, enjoying it.
Super. ಈ ಕಮೆಂಟ್ಗಳನ್ನೆಲ್ಲ ಓದ್ತೀರಾ ಹೇಗೆ ನೀವು ಅಂತ ಹೇಳಿ? ಅಮ್ಮನ ಕಾಲು.
Mummy mummy call. Yes, comment, sorry, ಏನು ಕೇಳಿದ್ರಿ?
ಕಮೆಂಟ್ ಎಲ್ಲ ಓದ್ತೀರಾ ಅಥವಾ ಓದೋದಿಲ್ವಾ ಹೇಗೆ ಅಂತ ಈಗ?
ಇಲ್ಲ, ಆನೆಸ್ಟ್ಲಿ ಇಲ್ಲ.
ಹ್ಮ್.
ನಾನು ಸುಮ್ಮನೆ ಯೂಶ್ವಲಿ ನಾನು ಏನು ಮಾಡ್ತೀನಿ, ಏನಾರು ಅಪ್ಲೋಡ್ ಮಾಡಿಬಿಟ್ಟು ಅಲ್ಲಿ ನಾನು ಫೋನೇ ಜಾಸ್ತಿ ಯೂಸ್ ಮಾಡಲ್ಲ. ಅದೇ ಕಂಪ್ಲೇಂಟ್ಸ್ ಇರುತ್ತೆ, ಕಾಲ್ ರಿಸೀವ್ ಮಾಡಲ್ಲ, ಟೆಕ್ಸ್ಟಿಗೆ ರಿಪ್ಲೈ ಮಾಡಲ್ಲ ಅಂತ.
ಹ್ಮ್.
ನಾನು ತುಂಬ ಎಲ್ಲ ನೋಟಿಫಿಕೇಷನ್ಸ್ ಆಫ್ ಮಾಡಿ ಇಟ್ಬಿಟ್ಟಿರ್ತೀನಿ.
ಹ್ಮ್.
ಸುಮ್ಮನೆ ಒಂದು ಸೋಷಿಯಲ್ ಲೈಫ್ ಇರಲಿ, ಇರಬೇಕು ಅಂದ್ಬಿಟ್ಟು ಇವಾಗ ಏನಾದ್ರು ಟ್ರಾವೆಲ್ ಮಾಡಿದ ಪಿಕ್ಚರ್ಸ್ ಎಲ್ಲ ಅಪ್ಲೋಡ್ ಮಾಡಿ ಅಷ್ಟೇ ಕ್ಲೋಸ್ ಮಾಡಿಬಿಡ್ತೀನಿ.
ಓಕೆ.